ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾನು ನಿಮಗೆ ಆಲ್ರೆಡಿ ಒಂದು ಶಾರ್ಟ್ಸಲ್ಲಿ ಹೇಳಿದ್ದೆ, ಶ್ರಾವಣ ಮಾಸದ ಕಡೆ ಶುಕ್ರವಾರ ಶುಕ್ರಗೌರಿ ಪೂಜೆನ ನಮ್ಮ ಮನೇಲಿ ಮಾಡ್ತೀವಿ. ಅಂದರೆ ಶುಕ್ರಗೌರಿ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ 4 ವಾರಗಳನ್ನು ಕೂಡ ಮಾಡ್ತೀವಿ. ಅದರಲ್ಲಿ 4 ವಾರ ಮಾಡಿ ಲಾಸ್ಟ್ನೇ ವಾರ ಅಂದರೆ 4ನೇ ವಾರ ಬರುತ್ತಲ್ಲ, ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ಅಂದರೆ ವರಮಹಾಲಕ್ಷ್ಮಿ ಮಾಡ್ತೀವಲ್ಲ ಆ ರೀತಿಯಲ್ಲಿ ಮಾಡ್ತೀವಿ. ಸೊ ಇವತ್ತಿನ ನಮ್ಮ ಶುಕ್ರಗೌರಿ ಪೂಜೆನ ವ್ಲಾಗ್ ಮಾಡಬೇಕು ಅಂತ ನಾನು ತುಂಬ ಆಸೆಪಟ್ಟು ರೆಡಿ ಆಗ್ತಾ ಇದ್ದೀನಿ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಹಾಗೇ ಇರಲಿ ಅಂತ ಕೇಳ್ಕೊಳ್ತಾ, ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೀಗೆ ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಶ್ರಾವಣ ಮಾಸದ ಶುಕ್ರಗೌರಿ ಪೂಜೆಯನ್ನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದೇ ವಿಡಿಯೋನ ಫುಲ್ ನೋಡಿ ಫ್ರೆಂಡ್ಸ್. ಮೊದಲನೇದಾಗಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲರಿಗೂ ಗೊತ್ತಿರೋದು, ಹೊಸ್ತಿಲನ್ನು ಮಡಿ ನೀರಿಂದ ತೊಳ್ಕೊಂಡು ಅದಕ್ಕೆ ಕುಂಕುಮ ಅರಿಶಿಣವನ್ನು ಹಚ್ಚಿ ಹಾಗೆ ರಂಗೋಲಿಯನ್ನು ಬಿಡೋದ್ರ ಮುಖಾಂತರ ನಮ್ಮ ಹಬ್ಬ ಹರಿದಿನವನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಹಾಗಾಗಿ ನಾನು ಕೂಡ ಇವತ್ತು ಅದೇ ರೀತಿಯಾಗಿ ಕುಂಕುಮ ಅರಿಶಿಣ ಹಚ್ಚಿ ಹಾಗೆ ರಂಗೋಲಿ ಬಿಡ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ನಾನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಶುಕ್ರಗೌರಿಯ ಒಂದು ವಿಶೇಷತೆನ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಸಾಮಾನ್ಯವಾಗಿ ಮದುವೆಯಾದಂತಹ ಹೆಣ್ಣು ಮಕ್ಕಳು ಆಚರಿಸುವಂಥದ್ದು. ಅದು ಗಂಡನ ಮನೆಗೆ ಬಂದಾಗ ಗಂಡನ ಮನೆಯವರ ಮನೆಯಲ್ಲಿ ಶುಕ್ರಗೌರಿ ಆಚರಣೆ ಇದ್ದರೆ ಇದನ್ನು ಆಚರಿಸುವಂಥದ್ದು. ಅದು ಮದುವೆಯಾಗಿ ಮೊದಲನೇ ಶ್ರಾವಣ ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀವಿ. 4 ಶುಕ್ರವಾರನೂ ಈ ತಾಯಿಯನ್ನು ಕೂರಿಸ್ಬೇಕು. ಅಂದರೆ ಕಳಸ ಇಟ್ಟು ಈ ಥರ ಹಣ್ಣುಗಳನ್ನು ಇಟ್ಬಿಟ್ಟು ಒಂದು ನೈವೇದ್ಯ ಮಾಡಬೇಕು. ಲಾಸ್ಟ್ನೇ ವಾರ ಅಂದರೆ 4ನೇ ವಾರ ಅಥವಾ ಒಂದೊಂದು ಸರಿ ಮಾತ್ರ 5ನೇ ವಾರ ಬರುತ್ತೆ ವಿಶೇಷವಾಗಿ. ಸಾಮಾನ್ಯವಾಗಿ 4 ವಾರಗಳು ಬರುತ್ತೆ. 4ನೇ ಶುಕ್ರವಾರ ನಿಮಗೆ ಕೈಲಾದಷ್ಟು 5 ಥರ ಹಣ್ಣು, 10, 9 ಥರ ಹಣ್ಣು, 11 ಥರ ಹಣ್ಣು ಥರದ್ದು ಇಟ್ಬಿಟ್ಟು ಮತ್ತು ಅದಕ್ಕೆ ನೈವೇದ್ಯ ಮಾಡಿ ಸೀರೆಯನ್ನು ಉಡಿಸಿ ನಿಮ್ಮ ಪ್ರೀತಿಯನುಸಾರ ನಿಮ್ಮ ಶಕ್ತಾನುಸಾರ ಅಲಂಕಾರವನ್ನು ಮಾಡುವಂಥದ್ದು. ಮತ್ತು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ಫೈನಲಿ ನಂದು ಈಗ ರಂಗೋಲಿ ಮುಗ್ದಿದೆ. ಸೊ ಒಂದ್ಸರಿ ರಂಗೋಲಿಯನ್ನು ಪೂರ್ತಿಯಾಗಿ ನೋಡಿಬಿಡಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ
ಹೊಸ್ತಿಲು ಪೂಜೆ ಮುಗಿಸ್ಕೊಂಡು ಒಳಗಡೆ ಬಂದೆ. ಬಂದು ನಾನು ದೇವರ ಅಲಂಕಾರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಯಾರಿ ಉಡ್ಸೋದಕ್ಕೆ ಎಲ್ಲ ನಾನು ತಯಾರಿ ಮಾಡಿಕೊಂಡು ಈಗ ಕಳಸ ಕೂರಿಸೋದಕ್ಕೆ ಫಸ್ಟು ಕಳಸಕ್ಕೆ ಪೂಜೆ ಮಾಡ್ತಾ ಇದ್ದೀನಿ. ಗಂಗಮ್ಮನ ತಗೊಂಬಂದು ಅದಕ್ಕೆ ಕುಂಕುಮ ಅರಿಶಿಣ ಕಂಕಣ ಕಟ್ಟಿ ಹೂ ಮುಡಿಸಿ ಅದಕ್ಕೆ ಈಗ ಸೀರೆಯನ್ನು ಉಡಿಸ್ತಾ ಇದ್ದೀನಿ. ಸೊಂಟದ ಪಟ್ಟಿ, ಸರ, ಕೈ ಕಾಲುಗಳನ್ನ ಇಡ್ತಾ ಇದ್ದೀನಿ, ತೋಮಾಲೆ, ಹಾರ ಹಾಕಿದ್ದೀನಿ. ಹಾಗೆ ಈಗ 5 ವೀಳ್ಯದೆಲೆ ಇಟ್ಟು ಆ ಶುಕ್ರಗೌರಿಗೆ ಮುಖಪದ್ಮಕ್ಕೆ ನಾನು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಕುಂಕುಮ, ಅರಿಶಿಣ, ಕಣ್ಣಿಗೆ ಕಾಡಿಗೆ ಮತ್ತು ಹುಬ್ಬನ್ನು ಬಿಟ್ಟು ಒಂದು ದೃಷ್ಟಿ ಬೊಟ್ಟನ್ನು ಕೂಡ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಳಕಳವಾಗಿದೆ ಅಲ್ಲ ಶುಕ್ರಗೌರಿ. ನನಗೆ ಈ ಶ್ರಾವಣ ಮಾಸ ಬಂತು ಅಂದರೆ ಒಂದು ಖುಷಿ, ಅಂದರೆ ಆ ತಿಂಗಳೆಲ್ಲ ಹೇಗೆ ಹೋಗುತ್ತೆ ಅನ್ನೋದೇ ನನಗೆ ಗೊತ್ತಾಗೋದಿಲ್ಲ. ಈಗ 9 ಥರದ ಹಣ್ಣುಗಳನ್ನ ಜೋಡಿಸಿದ್ದೀನಿ. ಮಧ್ಯದಲ್ಲಿ ಒಂದು ಪುಟ್ಟ ಲಕ್ಷ್ಮಿ ಕೂಡ ಇಟ್ಟಿದ್ದೀನಿ. ಮತ್ತು ಲಕ್ಷ್ಮೀ ದೇವಿಗೆ ಹುಳಿ ಅಂದರೆ ಇಷ್ಟ ಅಂತ ದ್ರಾಕ್ಷಿ ಇಟ್ಟಿದ್ದೀನಿ, ಹಸಿರು ಬಳೆಗಳನ್ನ ಇಟ್ಟಿದ್ದೀನಿ, ಹಾಗೆ ಬಾಳೆಕಂಬ ಕೂಡ ಜೋಡಿಸಾಯಿತು. ನೋಡಿ ಫ್ರೆಂಡ್ಸ್, ಈ ಅಲಂಕಾರ ಎಲ್ಲ ಮಾಡಿದಾಗ ನೋಡೋದಕ್ಕೆ ಒಂದು ಖುಷಿ ಮತ್ತು ಒಂದು ಸಂಭ್ರಮ ಇರುತ್ತೆ. ಕೆಲವ್ರು ಹೇಳ್ತಾರೆ ಇದೆಲ್ಲ ಆಡಂಬರ ಅಂತ. ನಿಜವಾಗ್ಲೂ ಇದೆಲ್ಲ ಆಡಂಬರ ಅಲ್ಲ, ಇದು ನಮ್ಮ ಖುಷಿಗೋಸ್ಕರ ಮಾಡುವಂಥದ್ದು. ದೀಪ ಹಚ್ಚುವ ಮುಖಾಂತರ ಈಗ ಪೂಜೆನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜತಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ
ಕೇದಾರ ಗೌರಿಯೇ ಕರುಣಿಸು ತಾಯಿಯೇ, ಜಗದಾಹಿಣಿ ಭವನಾಶಿನಿ ಜನನಿ ಶ್ರೀ ಆದಿಶಕ್ತಿಯೇ. ಸುಮಧುರ ಗಾನವಾಣಿ ಮಂಜುಳ ಮಧುರ ಪಾಣಿ, ಸುಮಧುರ ಗಾನವಾಣಿ ಮಂಜುಳ ಮಧುರ ಪಾಣಿ, ಶಿವರೂಪಿಣಿ ವರದಾಯಿನಿ ಪರಶಿವನ ರಾಣಿನಿ ಜಗಪಾಲವಾಣಿನಿ ಕೇದಾರ ಗೌರಿಯೇ ಕರುಣಿಸು ತಾಯಿಯೇ, ಜಗದಾಯಿನಿ ಭವನಾಶಿನಿ ಜನನಿ ಶ್ರೀ ಆದಿಶಕ್ತಿಯೇ. ಹಿಪ್ಪೆಯವನುದಗೆ ಒಬ್ಬವ ನಡುತ್ತ ಬಂದು, ಹಿಪ್ಪೆಯವನುದಗೆ ಒಬ್ಬವ ನಡುತ್ತ ಬಂದು, ಏಳ ಮಧುವೆಂಬಳವ ಕೋಳ ಕೈತರೆಂಬ ಸುರರ ತಾಳಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ
ಓಳು ಶಾಸ್ತ್ರ ಮಾದ ಪಾಲಾಕ್ಷಿಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ಜಯ ಜಯತು ಜಗಜನನಿ ಬಗಳಾಂಬಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕ
ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಾಳಗಿರಿ ರಂಗಣ ಚೊಕ್ಕ
ಪೂಜೆ ಎಲ್ಲ ಮುಗಿಸಿ ಮಹಾಮಂಗಳಾರತಿ ಕೂಡ ಆಯಿತು. ನಮ್ಮಜ್ಜಿ ಒಂದು 4 ಹಾಡುಗಳನ್ನ ಕೂಡ ಹೇಳಿದರು. ಆರತಿ ಹಾಡುಗಳನ್ನೆಲ್ಲ ಮುಗಿಸಿ ಈಗ ಎಲ್ಲ ಬಂದಂಥ ಮುತ್ತೈದೆಯರಿಗೂ ಊಟವನ್ನು ಬಡಿಸ್ತಾ ಇದ್ದೀವಿ. ಅದರಲ್ಲಿ ನಾನು, ನನ್ನ ಮಕ್ಕಳು, ಇಬ್ಬರು ಹೆಣ್ಮಕ್ಳು ಮತ್ತು ನನ್ನ ಅಕ್ಕನ ಮಗನೂ ಕೂಡ ಅದಕ್ಕೆ ಸಾಥ್ ಕೊಟ್ಟಿದ್ದಾನೆ. ಸೊ ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಎಲ್ಲರೂ ಕೂಡ ಹೇಳಿದರು. ಒಬ್ಬಟ್ಟು, ಕಡಲೆಕಾಳು ಹುಸ್ಲಿ, ಕೋಸಂಬರಿ ಮತ್ತು ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಪುಳಿಯೋಗರೆ ಇಷ್ಟೆಲ್ಲ ಮಾಡಿದ್ವಿ. ಬಟ್ ಎಲ್ಲರೂ ಕೂಡ ತುಂಬ ಸಂತೋಷವಾಗಿ ಊಟ ಮಾಡಿದರು. ಅದೊಂದು ನನಗೆ ತುಂಬ ಖುಷಿ ಆಯಿತು. ಮತ್ತು ನೈವೇದ್ಯ ಅಂದರೆ ನಾವು ಸಾಮಾನ್ಯವಾಗಿ ರುಚಿ ನೋಡಿರೋದಿಲ್ಲ. ಸೊ ಆದರೂ ಕೂಡ ಎಲ್ಲ ತುಂಬ ಚೆನ್ನಾಗಾಗಿತ್ತು ಅಂತ ಎಲ್ಲರೂ ಕೂಡ ಹೇಳಿದರು. ಅದರ ನಂತರ ಊಟದ ನಂತರ ಎಲ್ಲ ಮುತ್ತೈದೆಯರಿಗೂ ಕುಂಕುಮ ಅರಿಶಿಣ ಹೂವನ್ನು ಕೊಟ್ಟು ಮತ್ತು ತಾಂಬೂಲವನ್ನು ಕೊಟ್ಟು, ನಮ್ಮ ಕೈಲಾನುಸಾರ ತಾಂಬೂಲವನ್ನು ಕೊಡ್ಬೋದು. ಬ್ಲೌಸ್ ಪೀಸು ನಿಮಗೆ ಕೈಲಾದರೆ ಸೀರೆ ಕೊಡ್ಬೋದು, ಇಲ್ಲ ನಾನು ಸಿಂಪಲಾಗಿ ಬ್ಲೌಸ್ ಪೀಸು ಮತ್ತು ಕಾಯಿ ತಾಂಬೂಲವನ್ನು ಕೊಡ್ತೀನಿ ಯಾವಾಗಲೂ. ಅದೆಲ್ಲ ಕೊಟ್ಟು ಇಷ್ಟೆಲ್ಲ ಮಾಡಿದ ನಂತರ ನಿಮಗೆ ಅದರಿಂದ ಒಂದು ಒಳ್ಳೆಯ ಫಲ ಸಿಗಬೇಕು ಅಂತ ಅಂದರೆ, ಈಗ ನಾವು ಶುಕ್ರಗೌರಿನ ಕೂರಿಸಿದ್ದೀವಿ.
ಅವರ ಪರವಾಗಿ ಇಷ್ಟು ಜನ ಮುತ್ತೈದೆಯರಿಗೆ ಕರೆದು ಅವರಿಗೆ ಕುಂಕುಮ ಅರಿಶಿಣ ಕೊಟ್ಟು ಮತ್ತು ತಾಂಬೂಲವನ್ನು ಕೊಟ್ಟು ಹೊಟ್ಟೆ ತುಂಬ ಊಟಕ್ಕೆ ಬಡಿಸಿ ಅವರಿಗೆ ಸಂತೋಷ ಪಡಿಸಿ ನಾವು ಅವರಿಗೆ ಆರತಿ ಮಾಡಿ ಅವರಿಂದ ನಮ್ಮ ತಲೆಯ ಮೇಲೆ ಅಕ್ಷತೆ ಕಾಳನ್ನು ಹಾಕಿಸ್ಕೊಂಡಾಗ ನಮಗೆ ಸಾಕ್ಷಾತ್ ಶುಕ್ರಗೌರಿನೇ ನಮಗೆ ಆಶೀರ್ವಾದ ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತೆ. ಹಾಗಾಗಿ ಎಲ್ಲರಿಗೂ ನಾನು ಆರತಿಯನ್ನು ಮಾಡಿ ನಾನು ಕೂಡ ಅವರಿಂದ ಆಶೀರ್ವಾದವನ್ನು ತಗೊಂಡು ಎಲ್ಲ ಮುತ್ತೈದೆಯರ ಜೊತೆ ಒಂದೆರಡು ಫೋಟೋ ಕೂಡ ನಾನು ತಗೊಂಡೆ. ಮತ್ತು ಅವರ ಒಂದು ವಿಶೇಷತೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ನಾವು ಮಂಗಳಗೌರಿ ಅದಕ್ಕೆಲ್ಲ ಉದ್ಯಾಪನೆ ಅಂತ ಮಾಡ್ತೀವಿ, 5 ವರ್ಷಕ್ಕೆ, 9 ವರ್ಷಕ್ಕೆ, 16 ವರ್ಷಕ್ಕೆ, 21 ವರ್ಷಕ್ಕೆ. ಬಟ್ ಈ ಶುಕ್ರಗೌರಿಗೆ ಉದ್ಯಾಪನೆಯನ್ನು ಮಾಡಿದರೂ ಕೂಡ, ಅಂದರೆ 5 ವರ್ಷ, 5 ವರ್ಷಕ್ಕೆ ಸಾಮಾನ್ಯ ಯಾರೂ ಮಾಡಲ್ಲ, 11 ವರ್ಷ, 16 ವರ್ಷ, 21 ವರ್ಷಕ್ಕೆ ಉದ್ಯಾಪನೆ ಮಾಡ್ತಾರೆ. ಮಾಡಿದರೂ ಕೂಡ ಮತ್ತೆ ನಾವು ಅದನ್ನು ಕಂಟಿನ್ಯೂ ಮಾಡಲೇಬೇಕು. ಅಂದರೆ ನಾವು ಇರೋವರೆಗೂ ಆ ಶುಕ್ರಗೌರಿಯ ವ್ರತವನ್ನು ನಾವು ಆಚರಣೆ ಮಾಡಬೇಕು. ಅದರಿಂದ ನಮಗೆ ತುಂಬಾ ಎಲ್ಲ ಥರದ ಸುಖ, ಸಂಪತ್ತು, ಆರೋಗ್ಯ, ಆಯುಷನ್ನು ಆ ತಾಯಿ ನಮಗೆ ದಯಪಾಲಿಸ್ತಾಳೆ. ಮತ್ತು ಇನ್ನೊಂದು ಹೇಳಲೇಬೇಕು ಫ್ರೆಂಡ್ಸ್, ನನ್ನ ಈ ವ್ಲಾಗ್ ಇಷ್ಟು ಚೆಂದ ಬರೋದಕ್ಕೆ ಮತ್ತು ಇಷ್ಟೆಲ್ಲ ಅಲಂಕಾರ ಮಾಡೋದಕ್ಕೆ ನನ್ನ ಪ್ರೀತಿ ಅಕ್ಕ ತುಂಬ ಅಂದರೆ ತುಂಬ ಸಹಕಾರ ಮಾಡಿದ್ದಾರೆ. ಅವರಿಲ್ಲ ಅಂದರೆ ಇಷ್ಟು ಚೆಂದವಾಗಿ ನಾನು ಅಲಂಕಾರ ಮಾಡೋದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ನಮ್ಮ ಅಕ್ಕನಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಇವತ್ತು ಯಾರೆಲ್ಲ ನನಗೆ ನಮ್ಮ ಮನೆಯಲ್ಲಿ ಅಡುಗೆಗೆ ಹೆಲ್ಪ್ ಮಾಡಿದಂತಹ ಗೀತಕ್ಕ, ನಮ್ಮಮ್ಮ, ಚೇತನಕ್ಕ, ನನ್ನ ಪ್ರೀತಿ ತಂಗಿ ಶೈಲಾ, ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇಷ್ಟೆಲ್ಲ ಸಹಕಾರ ಮಾಡಿದಂತಹ ಮುತ್ತೈದೆಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ನನ್ನ ಲಾಗ್ನ ನೋಡಿ ಆನಂದಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ಳಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ.